ಎಲ್ರಿಗೂ ನಮಸ್ಕಾರ. ಏನೇ ದಿನ ಬೆಂಗಳೂರು ಪ್ರೆಸ್ಸು ಕ್ಲಬ್ಬಲ್ಲಿ ಒಂದು ಪತ್ರಿಕೆ ವಿಚಾರ ಇತ್ತು. ಈ ವಿಚಾರ ಏನಪ್ಪ ಅಂದರೆ, ಈ ಹಿಂದಿನ ಕಾಲಘಟ್ಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದರು, ಕಾಂಗ್ರೆಸ್ is ಒಂದು ಬರ್ನಿಂಗ್ ಹೌಸ್, ಈ ಕಾಂಗ್ರೆಸ್ ಇದು ಒಂದು ಸುಟ್ಟ ಮನೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಯಾರೂ ಸೇರಬೇಡ್ರಿ, ಈ ಪಕ್ಷಕ್ಕೆ ಹೋದರೆ ನೀವೆಲ್ಲ ಸುಟ್ಟೋಗ್ತಾ ಹೇಳಿದರು. ನಾವು ಇಂಥ ಸುಟ್ಟಂಥ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನಾವು ಇವತ್ತು ಗೆಲ್ಲಿಸಿ ಇವತ್ತೆಲ್ಲ ನಾವು ಸುಟ್ಟೋಗ್ತಾಯಿದ್ರಿ. ಇಂಥ ಸುಟ್ಟೋದ ಒಂದು ಪಕ್ಷಕ್ಕೆ ಸಿದ್ದರಾಮಯ್ಯ ಪಕ್ಷ, ಕಾಂಗ್ರೆಸ್ ಪಕ್ಷವನ್ನು ಹಠಾವೋ ದಲಿತ ಬಚಾವೋ ಎಂದು 28ನೇ ತಾರೀಕು ಇದೇ ತಿಂಗಳು ಒಂದು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಅಹಿಂದ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಈ ಅಹಿಂದ ಸಂಘಟನೆ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾಂಗ್ರೆಸ್ ಹಠಾವೋ ಮತ್ತು ದಲಿತ ಬಚಾವೋ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ, ಈ ರಾಜ್ಯದ, ಈ ಜಿಲ್ಲೆಯ ಎಲ್ಲ ದಲಿತ ಪರ ಸಂಘಟನೆಗಳು, ದಲಿತ ಮುಖಂಡರುಗಳು ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕೆಂದು ಹೇಳ್ತಾ ಇದ್ದೀವಿ. ಇದೇ ರೀತಿ ನಾವು ಆನೇಕಲ್ ಡಾಕ್ಟರ್ BR Ambedkar ಯುವಕ ಸಂಘದ ಭಾರಿ ಬೃಹತ್ ಮಟ್ಟದ ಮುಖಾಂತರ ನಾವು ಒಂದು 3000 ಜನ ಮುಖಾಂತರ ನಾವು ಈ ಸಂಘಟನೆಗೆ ಬೆಂಬಲವನ್ನು ಕೊಡ್ತಾಯಿದ್ದೀವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಡಾಕ್ಟರ್ ಮರಸೂರು ಕೃಷ್ಣಪ್ಪ ಅಂದ್ಬಿಟ್ಟು, ಅಂಬೇಡ್ಕರ್ ಯುವಕ ಸಂಘ ರಾಜ್ಯ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ನನ್ನ ಹೆಸರು ರೇಣುಕಾ ಅಂತೇಳಿ, ಡಾಕ್ಟರ್ BR Ambedkar ಯುವಕರ ಸಂಘದಿಂದ ಮಹಿಳಾ ರಾಜ್ಯಾಧ್ಯಕ್ಷರು. ಏನಿವತ್ತು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟಿಂಗ್ ಏನು ಕರೆದಿದ್ದಾರೆ, ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ. ನಮ್ಮ ದಲಿತರಿಗೆ ಶಿಕ್ಷಣ, ಹೋರಾಟ ಮತ್ತು ನಮ್ಮ ಹೋರಾಟ ಎಲ್ಲಿ ತಗೋಬೇಕು ಅಂದರೆ ಹೋರಾಟದ ಮುಖಾಂತರ ತಗೋಬೇಕು ಅಂತ ಆಲ್ರೆಡಿ ಇದು ಬಂದುಬಿಟ್ಟಿದೆ. ಹೋರಾಟ ಮಾಡಿಲ್ಲ ಅಂದರೆ ಎಲ್ಲೂ ನಮಗೆ ನ್ಯಾಯ ಸಿಗಲ್ಲ. ಹಾಗಾಗಿ 28ನೇ ತಾರೀಕು ಏನು ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲ ಮುಖಂಡರುಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಹೆಚ್ಚಿನ ರೀತಿ ಮಹಿಳೆಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು
ಜೈ ಭೀಮ್. ನನ್ನ ಹೆಸರು ರೇಣುಕಾ ಅಂತೇಳಿ, ಮಹಿಳಾ ಜಿಲ್ಲಾ ಅಧ್ಯಕ್ಷರು, DSS.
ತಗೊಳ್ಳಿ.
ಇವತ್ತು ಕಾಂಗ್ರೆಸ್ ಹಠಾವೋ ದಲಿತ್ ಬಚಾವೋ ಅನ್ನುವಂಥ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶವನ್ನ 28ನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಹಠಾವೋ, ಕಾಂಗ್ರೆಸ್ ಹಠಾವೋ, ದಲಿತ್ ಬಚಾವೋ ಅನ್ನೋದು ನಮ್ಮ ಘೋಷಣೆ. ಕಾರಣ ಇಷ್ಟೇ, ನಿಮ್ಮೆಲ್ಲರಿಗೂ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ದಲಿತರ ಪರವಾದಂತಹ ಬಹಳ ಮುದ್ದು ಮುದ್ದಾದ ಮಾತುಗಳನ್ನ ಆಡ್ತಾ ಇದೆ ಹೊರತು ಕಾರ್ಯಕ್ರಮಗಳಲ್ಲಿಲ್ಲ. ದಲಿತರಿಗೆ ಮೀಸಲಿಟ್ಟಂತಹ ಸಾವಿರಾರು ಕೋಟಿ ರೂಪಾಯಿ ಹಣವನ್ನ ಕಳ್ಳತನ ಮಾಡ್ತಾ ಇರುವಂತಹ ಈ ಪಿಕ್ ಪಾಕೆಟ್ ಸರ್ಕಾರವನ್ನ ತೆಗೆದು ಒಗಿಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ. ದಲಿತ ಸಮುದಾಯದ ಮಕ್ಕಳು ಓದೋದಕ್ಕೆ ಅಗತ್ಯವಾದ ಪ್ರಬುದ್ಧ ಸ್ಕೀಮ್ ಬಗ್ಗೆ ಬಹಳ ದೊಡ್ಡ ಮೋಸವನ್ನು ಮಾಡಿದ್ದಾರೆ, ಅದನ್ನು ರದ್ದುಪಡಿಸಿದ್ದಾರೆ. ಮತ್ತೆ ರಿಸ್ಟೋರ್ ಮಾಡೋ ನೆಪದಲ್ಲಿ ಅದಕ್ಕೆ ತುಂಬಾ ಕಂಡೀಷನ್ಸ್ಗಳು ಹಾಕಿದ್ದಾರೆ.
ಈಗ OBC ಮಕ್ಕಳು ವಿದೇಶಗಳಲ್ಲಿ ಓದಬೇಕು ಅಂತಂದ್ರೆ ಜಗತ್ತಿನ 1000 ವಿಶ್ವವಿದ್ಯಾಲಯಗಳಲ್ಲಿ ಸೀಟ್ ತಗೊಂಡ್ರೆ ಸಾಕು. ಆದರೆ SC ST ಮಕ್ಕಳು 100 ವಿಶ್ವವಿದ್ಯಾಲಯಗಳನ್ನು ತಗೋಬೇಕಾಗ್ತದೆ. ಇದು ಬಹಳ ದೊಡ್ಡ ತಾರತಮ್ಯ. ಮತ್ತೆ ದಲಿತರಿಗೆ ಕೊಡಬೇಕಾಗಿರುವಂತಹ ಭೂಮಿ ಹಕ್ಕು, ದಲಿತರಿಗೆ ಕೊಡಬೇಕಾಗಿರುವಂತಹ ಉದ್ಯೋಗಗಳ ಹಕ್ಕು, ದಲಿತರಿಗೆ ಕೊಡಬೇಕಾಗಿರುವಂತಹ ಉದ್ಯಮ ಸ್ಥಾಪನೆಗಳ ಹಕ್ಕು ಎಲ್ಲವನ್ನೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಹಣ ಬೇಕು ಅನ್ನೋ ಒಂದೇ ಕಾರಣಕ್ಕೆ ದೋಚ್ಕೊಳ್ತಾ ಇದೆ. ಹಾಗಾಗಿ ಇದೊಂದು ಪಿಕ್ ಪ್ಯಾಕೆಟ್ ಸರ್ಕಾರ, 420 ಸರ್ಕಾರ. ಈ ಸರ್ಕಾರನ ಕಿತ್ತೊಗೆಯುವಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ.